Sanjay Leela Bhansali ಅವರ ಪದ್ಮಾವತ್ ಚಿತ್ರ 2018ರಲ್ಲಿ ಬಿಡುಗಡೆಯಾಯಿತು. ಇದರಲ್ಲಿ ranveer singh, deepika padukone ಮತ್ತು shahid kapoor ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ರು. ಗಳಿಕೆಯಲ್ಲಿ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಇತಿಹಾಸವನ್ನ ಸೃಷ್ಟಿಸಿತ್ತು. ಆದರೆ ಈ ಚಿತ್ರದಲ್ಲಿ ಶಾಹಿದ್ ಮತ್ತು ದೀಪಿಕಾ ಪಾತ್ರಕ್ಕೆ ಸಂಜಯ್ ಲೀಲಾ ಬನ್ಸಾಲಿ ಅವರ ಮೊದಲ ಆಯ್ಕೆ ಬೇರೆ ಕೆಲವು ತಾರೆಯರು ಎಂಬುದು ನಿಮಗೆ ತಿಳಿದಿದೆಯಾ? ಹೌದು, ಈ ಸಿನಿಮಾಗೆ ಮೊದಲು ಆಯ್ಕೆಯಾಗಿದ್ದು ಐಶ್ವರ್ಯ ರಾಯ್ ಮತ್ತು salman khan. ಆದರೆ ಐಶ್ವರ್ಯ ರೈ ಅವರ ಒಂದು ಷರತ್ತಿನಿಂದಾಗಿ salman khan ಪದ್ಮಾವತ್ ಚಿತ್ರದಲ್ಲಿ ನಟಿಸಲು ನಿರಾಕರಿಸಿದ್ರು. shahid kapoor ಪದ್ಮಾವತ್ ಚಿತ್ರದಲ್ಲಿ ಮಹಾರಾವಲ್ ರತನ್ ಸಿಂಗ್ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಇನ್ನು ರಾಣಿ ಪದ್ಮಾವತ್ ಪಾತ್ರದಲ್ಲಿ deepika padukone ನಟಿಸಿದ್ದಾರೆ. ಅಲಾವುದ್ದೀನ್ ಖಿಲ್ಜಿ ಪಾತ್ರದಲ್ಲಿ ranveer singh ನಟಿಸಿದ್ದಾರೆ. ರಣವೀರ್ ಅವರ ಶಕ್ತಿಯುತ ಅಭಿನಯವು ಹೆಚ್ಚು ಮೆಚ್ಚುಗೆಗೆ ಪಾತ್ರವಾಗಿತ್ತು. ಅವರು ಮೊದಲ ಬಾರಿಗೆ ನೆಗೆಟಿವ್ ಪಾತ್ರದಲ್ಲಿ ನಟಿಸಿದ್ದಾರೆ ಮತ್ತು ಹಿರಿತೆರೆಯಲ್ಲಿ ಖಳನಾಯಕನ ಅಭಿನಯದಿಂದ ಅಭಿಮಾನಿಗಳು ಹೃದಯವನ್ನ ಗೆದ್ದಿದ್ರು. IMDbಯ ವರದಿಯ ಪ್ರಕಾರ ಸಂಜಯ್ ಲೀಲಾ ಬನ್ಸಾಲಿ ಅವರು ಆರಂಭದಲ್ಲಿ salman khan ಮತ್ತು ಐಶ್ವರ್ಯ ರೈ ಅವರನ್ನ ಚಿತ್ರಕ್ಕೆ ಆಯ್ಕೆ ಮಾಡಲು ಬಯಸಿದ್ರು. ಆದರೆ ಆ ಸಮಯದಲ್ಲಿ ಈ ಇಬ್ಬರು ತಾರೆಯರ ಮಾತುಕತೆ ಸ್ಥಗಿತವಾಗಿತ್ತು. salman khan ಸಿನಿಮಾ ಮಾಡಲು ಒಪ್ಪಿಕೊಂಡಿದ್ರು. ಆದರೆ ಐಶ್ವರ್ಯ ರಾಯ್ ಕಾರಣದಿಂದ ಮಾತುಕತೆ ಸಾಧ್ಯವಾಗಲಿಲ್ಲ. ಅಲಾವುದ್ದೀನ್ ಖಿಲ್ಜಿಯ ನೆಗೆಟಿವ್ ಪಾತ್ರದಲ್ಲಿ salman khan ನಟಿಸಿದರೆ ಮಾತ್ರ ಚಿತ್ರದಲ್ಲಿ ನಟಿಸೋದಾಗಿ ಐಶ್ವರ್ಯ ಸಂಜಯ್ಗೆ ಕಂಡೀಷನ್ ಹಾಕಿದ್ರಂತೆ. ಏಕೆಂದ್ರೆ ಐಶ್ವರ್ಯಗೆ ಸಲ್ಮಾನ್ ಜೊತೆ ಯಾವುದೇ ದೃಶ್ಯಗಳನ್ನ ಮಾಡೋದು ಇಷ್ಟವಿರಲಿಲ್ಲ. ಹೀಗಾಗಿ ಐಶ್ವರ್ಯ ರೈ ಅವರ ಷರತ್ತನ್ನ ಒಪ್ಪಿಕೊಳ್ಳಲು salman khan ನಿರಾಕರಿಸಿ ಸಿನಿಮಾದಿಂದಲೇ ದೂರ ಸರಿದಿದ್ರಂತೆ. salman khan ಮತ್ತು ಐಶ್ವರ್ಯ ರೈ ಅಭಿನಯದ ಹಮ್ ದಿಲ್ they Chuke ಸನಂನಂತೆ ಪದ್ಮಾವತ್ ಚಿತ್ರದಲ್ಲಿ ನಟಿಸಲು ಸಾಧ್ಯವಾಗಲಿಲ್ಲ. ಇನ್ನು ಇದಾದ ಬಳಿಕ shahid kapoor ಮತ್ತು deepika padukone ಅವರ ಜೊತೆಗೆ ಸಂಜಯ್ ಲೀಲಾ ಬನ್ಸಾಲಿ ಅವರು ಪದ್ಮಾವತ್ ಚಿತ್ರ ಮಾಡಲು ನಿರ್ಧರಿಸಿದರು. ಅವರು ranveer singh ಅವರನ್ನ ವಿಲನ್ ಆಗಿ ನಟಿಸುವಂತೆ ಮಾಡಿದ್ರು. ಇದರಲ್ಲಿ ಅವರು ತಮ್ಮ ಶಕ್ತಿಯುತ ಅಭಿನಯದಿಂದ ಎಲ್ಲರನ್ನ ಆಕರ್ಷಿಸಿದ್ರು. ಬಾಲಿವುಡ್ ಹಂಗಾಮ ಪ್ರಕಾರ ranveer singh, deepika padukone ಮತ್ತು shahid kapoor ಅಭಿನಯದ ಪದ್ಮಾವತ್ ಚಿತ್ರವು ದೇಶಾದ್ಯಂತ ಒಟ್ಟು 387.37 ಕೋಟಿ ರೂಪಾಯಿಯಷ್ಟು, ವಿಶ್ವದಾದ್ಯಂತ 571.98 ಕೋಟಿ ರೂಪಾಯಿಯಷ್ಟು 2018ರಲ್ಲಿ ಗಳಿಕೆಯನ್ನ ಕಂಡಿತ್ತು. ಇದು ಎರಡನೇ ಅತಿ ಹೆಚ್ಚು ಗಳಿಕೆಯ ಚಿತ್ರವಾಗಿತ್ತು 2018ರಲ್ಲಿ.